ರೆಡಿ.
ಸರ್, ಎಲೆಕ್ಟ್ರಾನಿಕ್ ಸಿಟಿ 16ನೇ ಬ್ರಾಂಚು, ಹೊಸ ಹುಡುಗರು ನಿಮ್ಮನ್ನು ಕರೆಸಿದ್ದಾರೆ, ಖುಷಿಯಾಗಿದೆ ಎಲ್ಲರಿಗೂ. ಅಭಿಮಾನಕ್ಕೆ ಏನು ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ದೊನ್ನೆ ಬಿರಿಯಾನಿ ಪ್ಯಾಲೇಸ್ ನೀವು ಹೇಳ್ದಂಗೆ 16ನೇ ಬ್ರಾಂಚು. ಫಸ್ಟ್ ಆಫ್ ಆಲ್ ಇಲ್ಲಿ ಕರೆದಂಥ ನನ್ನ ಸ್ನೇಹಿತ ಮುರಳಿ ಆ್ಯಂಡ್ ಅಶ್ವಿನ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸಾಕಷ್ಟು ಜನನ ಭೇಟಿಯಾಗುವಂಥ ಅವಕಾಶ ಸಿಕ್ತು. ಇದನ್ನು ಸಚಿನ್ ಅವರು, ವರುಣ್ ಅವರು, ಚಂದನ ಮೇಡಮು, ದರ್ಶನ್ ಅವರು, ಸೊ ಎಲ್ಲರೂ ಸೇರಿಕೊಂಡು ಲಾಂಚ್ ಮಾಡಿದರೆ, ಅಂದರೆ ಓಪನ್ ಮಾಡಿದರೆ. 16ನೇ ಬ್ರ್ಯಾಂಚ್ ಅಂದರೆ what else you can tell? Hit ಆಗಿರೋದಕ್ಕೆ, ಅಂದರೆ ತುಂಬಾ ಚೆನ್ನಾಗಿರೋದಕ್ಕೇ 16ನೇ ಬ್ರ್ಯಾಂಚ್ ಓಪನ್ ಮಾಡಿದರೆ. ಸೊ ಇಡೀ ಎಂಟೈರ್ ಈ ದೊನ್ನೆ ಬಿರಿಯಾನಿ ಪ್ಯಾಲೇಸ್ ಟೀಮ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಯ ಆಂಜನೇಯ.
ಸರ್, ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಕನ್ನಡದವ್ರದ್ದು ಹೋಟ್ಲುಗಳೆಲ್ಲ ಕಮ್ಮಿ, ವೈಟ್ ಫೀಲ್ಡ್, ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ. ಅಂಥದ್ರಲ್ಲಿ ಇವರು ಇಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದಾರೆ.
ಏನೇನು?
ಕನ್ನಡಿಗರು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ವೈಟ್ ಫೀಲ್ಡ್ ಕಡೆ ಎಲ್ಲ ಕಮ್ಮಿ. ಅಂಥದ್ರಲ್ಲಿ ಕರ್ನಾಟಕದ ಮೂಲೆ ಮೂಲೆ ಇದೆ ಸರ್.
ಏನಿಲ್ಲ, ಇಲ್ಲೆಲ್ಲ ಕನ್ನಡಿಗರೇ ಇರೋದು ಇಲ್ಲೆಲ್ಲ.
ಅಂದರೆ ಹೋಟೆಲ್ಸ್ ಕಮ್ಮಿ.
ಹಾಂ,
ಅಂಥದ್ರಲ್ಲಿ ಕನ್ನಡಿಗರು ಎಲ್ಲ ಕಡೆ ನುಗ್ಗಿ ಓಪನ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ.
ಕರ್ನಾಟಕದಲ್ಲಿ ಎಲ್ಲ ಕಡೆ ಕನ್ನಡಿಗರು ಇದ್ದಾರೆ, ಎಲ್ಲ ಕಡೆನೂ ಅಂಗಡಿಗಳಿದೆ. ಸೊ ನಾವೆಲ್ಲ ಕಡೆ ಇದ್ದೀವಿ.
Okay sir, usually Dhruva Sarja ಅವರು ಯುವಕರು ಎಲ್ಲಿ ಬೆಳವಣಿಗೆ ಬೆಳೀತಾ ಇರ್ತಾರೆ ಅಥವಾ ಎಲ್ಲಿ ಯುವಕರು ಒಂದೊಳ್ಳೆ ಹೆಜ್ಜೆ ಇಡ್ತಾರೆ, ಅಲ್ಲಿ ಧ್ರುವ ಸರ್ಜಾ ಅವರು ಇದ್ದೇ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ. ಈ ದೊನ್ನೆ ಬಿರಿಯಾನಿ ಪ್ಯಾಲೇಸ್ನ ಕೂಡ ಮಾಡಿರುವಂಥದ್ದು ಕೂಡ ಎಲ್ಲ ಯುವಕರು. ಸೊ ಅಂತ ಯುವಕರಿಗೆ, ಈ ತರ ಸ್ಟೆಪ್ ಇಡ್ತಿರುವಂಥ ಯುವಕರಿಗೆ ಧ್ರುವ ಸರ್ಜಾ ಅವರ ಕಿವಿ ಮಾತು.
ಸಿ, ಆ್ಯಕ್ಚುಲಿ ಒಂದು ಏಮ್ ಅನ್ನೋದೊಂದು ಇರುತ್ತೆ. ಅದು ಯಂಗ್ಸ್ಟರ್ಸಲ್ಲಿ ಈಗ ಸ್ವಲ್ಪ ತುಂಬಾ ಡೈವರ್ಷನ್ ಅನ್ನೋದು ಇದೆ. ಇವ್ರೇನು ಕ್ಲಬ್ಬಿಗೂ ಹೋಗ್ತಾ ಇಲ್ಲ, ಎಣ್ಣೆ ಸಿಗರೇಟ್ ಏನು ಹೊಡಿತಾ ಇಲ್ಲ, ಏನೋ ಒಂದು ಪ್ಯಾಷನಾಗಿ ಏನೋ ಒಂದು ಮಾಡಬೇಕು, yes, we have to achieve ಅನ್ನೋದೊಂದು ಇದೆಯಲ್ಲ. ಸೊ ಆ ಡ್ರೈವೇ ನಮಗೆ ಬರೋ ಹಂಗೆ ಮಾಡತ್ತೆ. ಸೊ ಅವರು ಬೇರೆಯವ್ರಿಗೂ ಮೋಟಿವೇಟ್ ಮಾಡ್ತಾರೆ. ಬೇರೆಯವ್ರ ಥರ ಸುಮ್ಮನೆ ಬೇರೆ ವೇಲ್ ಹೋಗ್ತಾ ಇಲ್ಲ, ಕೆಟ್ಟ ದಾರಿ ಹಿಡಿತಾ ಇಲ್ಲ. ತಂದೆ ತಾಯಿಗೆ ಪ್ರೌಡ್ ಆಗ್ತಾರೆ. It is a good thing.
Okay, ಇದೆಲ್ಲದ್ರ ಜೊತೆ ಧ್ರುವ ಸರ್ಜಾ ಅವರು ತುಂಬಾ ದಿನ ಆದ್ಮೇಲೆ ನಮ್ಗೆ ಸಿಕ್ಕಿರುವಂಥದ್ದು. ನಮಗ್ ಬಂದಿರೋದು ಮಾಹಿತಿ ಪ್ರಕಾರ ಧ್ರುವ ಸರ್ಜಾ ಅವರು ಭಾರತದ ಒಂದು ಪ್ರೆಸ್ಟೀಜಿಯಸ್ ಪ್ರೊಡಕ್ಷನ್ ಹೌಸ್ಗೆ ಸೈನ್ ಮಾಡಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟಿದ್ದೀವಿ. ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? ಸೊ ಇಲ್ಲೇ ಬ್ರೇಕ್ ಆಗ್ಲಿ ಅಂತ.
ಇಲ್ಲ, ಅದಕ್ಕೆಲ್ಲ ತಿಳಿಸ್ತೀನಿ. ಇವಾಗ ಊಟ ಮಾಡ್ಬಿಡ್ತೀನಿ.
ಸರ್, ಅಲ್ಲೇ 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 ಬರುತ್ತೆ, ಅಲ್ಲೇ ಬರುತ್ತೆ.